Hallelujah, praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ನಾನು ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೇನೆ ಹಾಗೂ ಕೌನ್ಸಿಲಿಂಗ್ನ ಒಂದು ರೂಲ್ಸನ್ನು ಹೇಳಿದ್ದೇನೆ. ಇದು ಬರೀ ವಾಟ್ಸಪ್ ಕರೆ ಆಗಿರುತ್ತೆ. ಹಾಗೆ ನೀವು ಸಮಯವನ್ನು ತೆಗೆದುಕೊಳ್ಳಬೇಕು. ಸಮಯವನ್ನು ತೆಗೆದುಕೊಂಡು ನಿಗದಿಪಡಿಸಿದ ನಂತರ ನೀವು ಕರೆ ಮಾಡಬಹುದು. ಯಾಕಂದರೆ ನಾವು ನಿಮಗೋಸ್ಕರ ಇಂದಿನ ದಿನ ಪ್ರಾರ್ಥನೆ ಮಾಡಲಿಕ್ಕೆ ಅದು ಸಹಾಯಕವಾಗ್ತದೆ. ಹಾಗಾಗಿ ನೀವು ನಮಗೆ ಇಂದಿನ ದಿನ ಸಮಯವನ್ನು ನಿಗದಿಪಡಿಸಿಕೊಂಡು ನಮಗೆ ಕರೆ ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇದು ನಾರ್ಮಲ್ ಕಾಲ್ ಹೋಗೋದಿಲ್ಲ, ಬರೀ ವಾಟ್ಸಪ್ ಕಾಲ್ ಮಾತ್ರ ಆಗಿರ್ತದೆ. ಸೊ ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಗಂಡ ಹೆಂಡತಿಯಲ್ಲಿ ಇರಬೇಕಾದಂತಹ ಗುಣಗಳು ಯಾವುವು? ಎಷ್ಟೋ ಕುಟುಂಬ ಇವತ್ತು ಒಡಿಲಿಕ್ಕೆ ಅಥವಾ ದೂರವಾಗಲಿಕ್ಕೆ ಕಾರಣ ಏನಂದರೆ, ಗಂಡ ಹೆಂಡತಿಯಲ್ಲಿ ಇರಬೇಕಾದ ಗುಣಗಳು ಇಲ್ಲದೆ ಇರುವ ಸಂದರ್ಭಗಳಲ್ಲಿ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳು, ಜಗಳಗಳು, ಕುಟುಂಬ ಹೊಡೆದು ಹೋಗ್ಲಿಕ್ಕೆ ಕಾರಣಗಳಾಗಿರ್ತದೆ. ಆದರೆ ದೇವರ ವಾಕ್ಯ ನಮಗೆ ಗಂಡ ಹೆಂಡತಿಯ ನಡುವೆ ಇರಬೇಕಾದಂಥ ಗುಣಗಳು ಯಾವುದು, ಗಂಡನಲ್ಲಿ ಯಾವ ಗುಣ ಇರಬೇಕು, ಹೆಂಡತಿಯಲ್ಲಿ ಯಾವ ಗುಣ ಇರಬೇಕು ಎಂದು ನಾವಿವತ್ತು ಧ್ಯಾನಿಸ್ಲಿಕ್ಕಿದ್ದೇವೆ. ಸೊ ಇದು ಭಾಗ ಒಂದರ ವಿಡಿಯೋ ಆಗಿರ್ತದೆ. ಮತ್ತೆ ಭಾಗ ಎರಡರ ವಿಡಿಯೋ ಕೂಡ ನಾವು ಮುಂದಿನ ದಿನಗಳಲ್ಲಿ ಧ್ಯಾನಿಸ್ಲಿಕ್ಕಿದ್ದೇವೆ. ಯಾಕೆಂದರೆ ತುಂಬ ವಿಷಯಗಳಿದೆ, ಅದನ್ನು ಹೇಳುವಾಗ ವಿಡಿಯೋ ಲೆಂತ್ ಆಗ್ತದೆ. ಹಾಗಾಗಿ part one part two video ಆಗಿರ್ತದೆ. ಸೊ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಈ ವಿಡಿಯೋನ ತಪ್ಪದೆ ವೀಕ್ಷಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ಅನೇಕ ಸಲ ನಮ್ಮ ಕುಟುಂಬದಲ್ಲಿ ಯಾಕೆ ಸಮಸ್ಯೆ ಬರ್ತಾ ಇದೆ, ಯಾಕೆ ನಮ್ಮಿಬ್ಬರಲ್ಲಿ ಜಗಳ ಬರ್ತಾ ಇದೆ, ಗಂಡ ಹೆಂಡತಿಯಲ್ಲಿ ಯಾಕೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ನಾವು ಅನೇಕ ಸಲ ನಾವು ಯೋಚನೆ ಮಾಡೋದಿಲ್ಲ. ನಾವು ಯಾವಾಗಲೂ ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ಗಳನ್ನು ಹೇಳ್ತೇವೆ. ಈ ಕಂಪ್ಲೇಂಟ್ಗಳನ್ನು ನಾವು ಆದಾಮ ಮತ್ತು ಅವಳಲ್ಲಿ ಕಾಣಬಹುದು. ಆದಾಮನಿಗೆ ದೇವರು ನೀನು ಯಾಕೆ ಹಣ್ಣನ್ನ ತಿಂದೆ ಅಂತ ಕೇಳುವಾಗ ಅವನು ಕೊಟ್ಟಂತ ಉತ್ತರ ಯಾವ್ದಾಗಿತ್ತಂದ್ರೆ, ನೀನು ಕೊಟ್ಟಂತ ಈ ಸ್ತ್ರೀಯೇ ನನಗೆ ಕೊಟ್ಟಳು, ಅದಕ್ಕೆ ನಾನು ತಿಂದೆ ಅಂತ ಹೇಳ್ತಾನೆ. ಅನೇಕ ಸಲ ನಾವು ಸಹ ಹೀಗೆ ನಮ್ಮಲ್ಲಿ ಯಾವ ತಪ್ಪಿದೆ, ನಮ್ಮಿಂದ ಯಾವುದು ಸರಿಪಡಿಸ್ಕೊಳ್ಬೇಕು, ಎಲ್ಲಿ ನಾವು ಬದಲಾಗಬೇಕು ಅಂತ ನಾವು ಯೋಚನೆ ಮಾಡದೆ ಒಬ್ಬರನ್ನೊಬ್ರು ಗಂಡ ಹೆಂಡತಿಯ ಮೇಲೆ ದೂರ್ತಾರೆ, ಹೆಂಡತಿ ಗಂಡನ ಮೇಲೆ ದೂರ್ತಾರೆ. ಸೊ ಈ ಕಾರ್ಯಗಳನ್ನ ಮಾಡದೆ ನಾವು ದೇವರ ವಾಕ್ಯದ ಪ್ರಕಾರವಾಗಿ ನಮ್ಮಲ್ಲಿ ಇರಬೇಕಾದಂತಹ ಗಂಡನಾಗಿ ಇರಬೇಕಾದ ಗುಣಗಳು, ಹೆಂಡತಿಯಾಗಿ ಇರಬೇಕಾದ ಗುಣಗಳು ನಮ್ಮಲ್ಲಿ ಇದೆಯೋ ಇಲ್ಲವೋ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಬೇಕು, ಯೋಚಿಸಬೇಕು. ನಮ್ಮ ಕೊರತೆಗಳನ್ನು, ನಮ್ಮ ಬಲಹೀನತೆಗಳನ್ನು ನಾವು ದೇವರ ಮುಂದೆ ಹೇಳಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಬೇಕು. ದೇವರ ವಾಕ್ಯ ಹೇಳುತ್ತೆ, ಒಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಆಸ್ಪದವಿದ್ದರೂ ಸಹ ಅವರ ಮೇಲೆ ತಪ್ಪುಗಳನ್ನು ಹೊರಿಸದೆ ಒಬ್ಬರನ್ನೊಬ್ಬರು ನೀವೇನು ಮಾಡಬೇಕು?
ಕ್ಷಮಿಸಬೇಕು, ಪ್ರೀತಿಸಬೇಕೆಂದು ವಾಕ್ಯ ಹೇಳ್ತದೆ. ಹಾಗಾದ್ರೆ ದಯಮಾಡಿ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಿಡಿಯೋನ ನೋಡಿ ನಿಮ್ಮ ಜೀವಿತದಲ್ಲಿ ಎಲ್ಲೇ ನಿಮ್ಮನ್ನ ಸರಿಪಡಿಸಿಕೊಳ್ಳಬೇಕು ಎಂದು ನೀವಿವತ್ತು ನಿಮ್ಮನ್ನ ನೀವು ದೇವರ ಕೈಗೆ ಒಪ್ಪಿಸಿಕೊಡಬೇಕು, ಹಾಗೆ ಸರಿಪಡಿಸಿಕೊಳ್ಳಬೇಕು. ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣ್ಲಿಕ್ಕೆ ಕೊಟ್ಟಂತ ನಿನ್ನ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಏಸಪ್ಪ, ಈ ದಿನದಲ್ಲಿ ದೇವರ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ಒಬ್ಬೊಬ್ಬರ ಹೃದಯಗಳನ್ನ ನೀನು ಬದಲಾಯಿಸು ದೇವರೇ. ಗಂಡ ಹೆಂಡತಿಯಲ್ಲಿ ಅಪ್ಪ ಸೈತಾನನು ತಂದಾಕುವಂತಹ ಎಲ್ಲಾ ವಿಧವಾದಂತಹ ದೇವರೇ ಕುತಂತ್ರಗಳನ್ನ ದೇವರೇ ನೀನು ಬಿಡುಗಡೆ ಮಾಡಿ ಅವರಲ್ಲಿ ಅನ್ಯೋನ್ಯತೆ, ಐಕ್ಯತೆ, ಪ್ರೀತಿಯನ್ನು ಅನುಗ್ರಹಿಸು. ಈ ವಾಕ್ಯಗಳನ್ನ ಅವರು ಕೇಳಿ ಅವರ ಜೀವಿತಗಳಲ್ಲಿ ದೇವರೇ ಅದನ್ನ ಅಳವಡಿಸಿಕೊಂಡು ಅನ್ಯೋನ್ಯವಾಗಿ ದೇವರೇ ಸುಂದರವಾದ ಒಂದು ಕುಟುಂಬವಾಗಿ ದೇವರೇ ಅವರು ಜೀವಿಸ್ಲಿಕ್ಕಾಗುವಂತೆ, ನಿನಗೆ ಮಹಿಮೆ ತರುವಂತಹ ಕುಟುಂಬವಾಗಿ ಜೀವಿಸುವಂತೆ ನೀನು ಸಹಾಯ ಮಾಡು. ಪರಿಶುದ್ಧಾತ್ಮನೇ ಒಬ್ಬೊಬ್ಬರ ಹೃದಯಗಳನ್ನ ಬದಲಾಯಿಸು. ವಾಕ್ಯಗಳು ದೇವರ ಅವರ ಜೀವಿತದಲ್ಲಿ ನೀನು ತಾನೇ ಕಾರ್ಯ ಮಾಡ್ಬೇಕಾಗಿ ಪ್ರಾರ್ಥಿಸ್ತೇನೆ. ದೇವರೇ ಅವರನ್ನ ನಿನ್ನ ಕರಕ್ಕೊಪ್ಪಿಸಿಕೊಡ್ತೇನೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಕುಟುಂಬ, ಗಂಡ ಹೆಂಡತಿ ಅಂದ್ರೆ ಒಂದು ಕುಟುಂಬವಾಗ್ತದೆ. ಗಂಡ ಹೆಂಡತಿ ಮಕ್ಕಳು ಅಲ್ಲಿದ್ರೆ ಅದೊಂದು ಕುಟುಂಬವಾಗ್ತದೆ. ಗಂಡ ಹೆಂಡತಿ ಇಲ್ಲದೆ ಅದು ಕುಟುಂಬವಾಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸೈತಾನನ ಏನ್ ಮಾಡ್ತಾನೆ ಅಂದ್ರೆ, ಸೈತಾನನು ಕುಟುಂಬಗಳನ್ನ ನಾಶ ಮಾಡ್ಬೇಕೆಂದು ಟಾರ್ಗೆಟ್ ಯಾರನ್ನ ಇಡ್ತಾನೆ ಅಂದ್ರೆ ಅನೇಕ ಸಾರಿ ಪುರುಷರನ್ನ ಹಾಗೆ ಸ್ತ್ರೀಯರ ಮೇಲೆ ಇಡ್ತಾನೆ. ಅನೇಕ ಕುಟುಂಬಗಳಲ್ಲಿ ನೀವು ನೋಡ್ಬೋದು, ಪುರುಷರಲ್ಲಿ ಬಲಹೀನತೆಯನ್ನ ಉಂಟು ಮಾಡಿ ಅವರನ್ನ ಪಾಪದಲ್ಲಿ ಬೀಳಿಸಿ ಕುಟುಂಬದಲ್ಲಿ ನೆಮ್ಮದಿ ಇಲ್ಲದಂತೆ ಮಾಡ್ತಾನೆ. ಹಾಗೆ ಅನೇಕ ಸ್ತ್ರೀಯರನ್ನ ನೀವು ನೋಡಬಹುದು, ಅನೇಕ ಸ್ತ್ರೀಯರಲ್ಲಿ ಬೇಡವಾದ ಕೆಟ್ಟ ಗುಣಗಳನ್ನ ತಂದು ಹಾಕಿ ಕುಟುಂಬದ ಜೀವಿತಗಳನ್ನ, ಕುಟುಂಬವನ್ನ ನಾಶ ಮಾಡ್ಲಿಕ್ಕೆ ಸೈತಾನನು ನೋಡ್ತಾನೆ. ಹಾಗೆ ಮಕ್ಕಳನ್ನು ಉಪಯೋಗಿಸಿಕೊಂಡು ಕುಟುಂಬವನ್ನ ನಾಶ ಮಾಡ್ಲಿಕ್ಕೆ ನೋಡ್ತಾನೆ. ಸೊ ಸೈತಾನನ ಮೇನ್ ಟಾರ್ಗೆಟ್ ಏನಂದ್ರೆ ಕುಟುಂಬವನ್ನ ನಾಶ ಮಾಡ್ಬೇಕು, ಕುಟುಂಬವನ್ನ ಹೊಡಿಬೇಕು. ಕುಟುಂಬವನ್ನ ನಾಶ ಮಾಡುವಾಗ, ಹೊಡೆಯುವಾಗ ನಮ್ಮ ಜೀವಿತದಲ್ಲಿರುವ ಸಂತೋಷ, ಸಮಾಧಾನ, ನೆಮ್ಮದಿಯನ್ನ ನಾವು ಕಳೆದುಕೊಂಡು ಕುಟುಂಬದಲ್ಲಿನ ಸಾಕ್ಷಿಯನ್ನ, ದೇವರಿಗೆ ಮಹಿಮೆ ತರುವಂತ ಕಾರ್ಯಗಳನ್ನ ಮಾಡದೆ ಅನೇಕ ಸಲ ಕುಟುಂಬ ಹೊಡೆದೋಗ್ಲಿಕ್ಕೆ ಕಾರಣ ಏನಂದ್ರೆ ಸೈತಾನನು ಮಾಡುವಂತ ತಂತ್ರಗಳಾಗಿದೆ. ಸೈತಾನನು ಮಾಡುವ ತಂತ್ರಗಳನ್ನ ನಾವು ಎದುರಿಸಿ ನಿಲ್ಬೇಕಂದ್ರೆ ನಿನ್ನೆ ಧ್ಯಾನಿಸಿದ ಪ್ರಕಾರ ದೇವರ ವಾಕ್ಯವೆಂಬ ಕತ್ತಿಯನ್ನ ಹಿಡಿಯಬೇಕು. ದೇವರು ಕೊಡುವ ಸರ್ವಾಯುಧಗಳನ್ನ ನಾವು ಧರಿಸಿಕೊಳ್ಳಬೇಕು.
ದೇವರ ವಾಕ್ಯವೆಂಬ ಕತ್ತಿ ನಮ್ಮಲ್ಲಿ ಇರುವಾಗ ಯಾವ ದುಷ್ಟನು ನಮ್ಮ ಜೀವಿತವನ್ನ, ನಮ್ಮ ಕುಟುಂಬವನ್ನ ನಾಶಪಡಿಸಲು ಸಾಧ್ಯವಾಗೋದಿಲ್ಲ. ಅನೇಕ ಗಂಡ ಹೆಂಡತಿಯಲ್ಲಿ ಸಂಬಂಧಗಳು ಕೆಡ್ಲಿಕ್ಕೆ ಕಾರಣ ಏನಂದ್ರೆ ಅವರು ದೇವರ ವಾಕ್ಯಕ್ಕೆ ಒಳಪಟ್ಟು ಜೀವಿಸುವುದಿಲ್ಲ. ತಮ್ಮ ಜೀವಿತದಲ್ಲಿ, ತಮ್ಮ ಕುಟುಂಬದಲ್ಲಿ ದೇವರಿಗೆ ಮೊದಲನೆಯ ಆದ್ಯತೆಯನ್ನ, ದೇವರನ್ನ ಅವರ ಕುಟುಂಬದ ಮೊದಲ ನಾಯಕನಾಗಿ, ಯಜಮಾನನಾಗಿ, ಅವರ ಕುಟುಂಬದ ಸೆಂಟರ್ ಆಗಿ ದೇವರನ್ನ ಇಟ್ಟುಕೊಳ್ಳದೆ ಇರೋ ಕಾರಣಕ್ಕೆ, ದೇವರ ವಾಕ್ಯ ಅವರ ಕುಟುಂಬಗಳಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ, ಪರಿಶುದ್ಧಾತ್ಮನ ಕಾರ್ಯ ಅವರ ಕುಟುಂಬದಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ ವೈಮನಸ್ಸುಗಳು ಬರ್ತದೆ, ಅನ್ಯೂನ್ಯತೆ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ. ಆದ್ರೆ ದೇವರ ವಾಕ್ಯ ಯಾವ ಮನುಷ್ಯನಲ್ಲಿ ಇರ್ತದೋ ಬಲಹೀನತೆ ಎಲ್ಲರಲ್ಲೂ ಇದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಮನುಷ್ಯನಾದ ಮೇಲೆ ಬಲಹೀನತೆ ಇರ್ತದೆ. ಆದ್ರೆ ಆ ಮನುಷ್ಯನಲ್ಲಿ ದೇವರ ಆತ್ಮನು ಬರುವಾಗ, ದೇವರ ವಾಕ್ಯವು ಇರುವಾಗ ಅವನಲ್ಲಿ ದೇವರು ಅವನನ್ನ ಸರಿಪಡಿಸ್ತಾರೆ. ದೇವರು ಆ ಮನುಷ್ಯನನ್ನ, ಆ ಮನುಷ್ಯನ ಕೊರತೆಯನ್ನ, ಬಲಹೀನತೆಯನ್ನ ಸರಿಪಡಿಸಿ ತನ್ನನ್ನ ತಿದ್ದುಕೊಳ್ಳುವಂತೆ ದೇವರು ಆ ಮನುಷ್ಯನನ್ನ ಮಾಡ್ತಾರೆ. ಆದರೆ ಯಾರು ವಾಕ್ಯಕ್ಕೆ ಒಳಪಡೋದಿಲ್ವೋ ಅವರಲ್ಲಿ ಜಾಸ್ತಿ ಇಗೋ ಇರ್ತದೆ. ಇವತ್ತು ಕುಟುಂಬ ನಾಶ ಆಗೋದಕ್ಕೆ ಮೇನ್ ಮುಖ್ಯ ಕಾರಣ ಅಂದ್ರೆ ಇಗೋ. ನಾನು ಯಾಕೆ ಅವ್ರನ್ನ ಕ್ಷಮಿಸ್ಬೇಕು, ನಾನು ಯಾಕೆ ಫಸ್ಟ್ ಸಾರಿ ಕೇಳಬೇಕು, ನಾನು ಯಾಕೆ ಎಲ್ಲ ಕಾರ್ಯವನ್ನ ಮಾಡಬೇಕು, ಬೇಕಿದ್ರೆ ಅವರೇ ಬರಲಿ, ನಾನು ದುಡಿತೀನಿ, ಅವರು ದುಡಿತಾರೆ. ಹೀಗೆ ಇಗೋಗಳಲ್ಲಿ ಕುಟುಂಬಗಳು ಇರುವುದರಿಂದ ಕುಟುಂಬದಲ್ಲಿ ಹೆಚ್ಚು ಜಗಳ ಆಗ್ತಾ ಇದೆ. ಆದ್ರೆ ಯಾರಾದ್ರೂ ಒಬ್ರು ತಗ್ಗಿಸಿಕೊಂಡು ನೋಡಿ, ಅದೇ ದೇವರ ಆತ್ಮನು ನಿಮ್ಮ ಹೃದಯಗಳಲ್ಲಿ ನಿಜವಾಗಲೂ ವಾಸಿಸುವುದಾದ್ರೆ ನಿಮ್ಮ ಕುಟುಂಬದಲ್ಲಿ ಜಗಳವೇ ಬರ್ಲಿಕ್ಕೆ ನೀವು ಬಿಡೋದಿಲ್ಲ. ಒಬ್ರು ಜಗಳ ಮಾಡೋರು ಇರಬಹುದು, ಆದ್ರೆ ನಿಮ್ಮಲ್ಲಿರುವಂಥ ದೇವರ ಆತ್ಮನು ಎಲ್ಲವನ್ನ ಸಹಿಸುವಂತ ಶಕ್ತಿಯನ್ನ ನಿಮ್ಗೆ ಅನುಗ್ರಹಿಸ್ತಾನೆ. ಹಾಗಾಗಿ ನಾವು ದೇವರ ವಾಕ್ಯಕ್ಕೆ ಒಳಪಟ್ಟು ಜೀವಿಸಬೇಕು. ಸೊ ದೇವರ ವಾಕ್ಯ ಏನಂತ ಹೇಳ್ತದೆ ನಾವು ನೋಡೋಣ. ಮೊದಲನೇದಾಗಿ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನ ಓದಿಕೊಳ್ಳೋಣ. ಪುರುಷರೇ, ನಿಮ್ಮ ಹೆಂಡತಿಯರನ್ನ ಪ್ರೀತಿಸಿರಿ, ಅವರಿಗೆ ನಿಷ್ಠೂರವಾಗಿರಬೇಡಿರಿ. ದೇವ್ರ ವಾಕ್ಯ ಹೇಳ್ತಾ ಇದೆ, ಮೊದಲನೇದಾಗಿ ಪುರುಷರೇ ನಿಮ್ಮ ಹೆಂಡತಿಯರನ್ನ ಏನ್ ಮಾಡ್ಬೇಕಂತೆ, ನೀವು ಪ್ರೀತಿಸಬೇಕು. ಹಾಗಾದ್ರೆ ಪ್ರೀತಿಯ ಸಹೋದರರೇ, ಈ ವಿಡಿಯೋ ನೋಡ್ತಾ ಇರುವಂತಹ ಸಹೋದರರಿಗೆ ನಾವು ಕೇಳುವಂತ ಪ್ರಶ್ನೆ ಏನಾಗಿದೆ ಅಂದ್ರೆ, ನಿಜವಾಗಿಯೂ ನೀವು ನಿಮ್ಮ ಹೆಂಡತಿಯನ್ನ ಪ್ರೀತಿಸ್ತಾ ಇದ್ದೀರಾ? ಇಂದು ಇಂದಿನ ಕಾಲದ ಪ್ರೀತಿ ಹೇಗಿದೆ ಅಂದ್ರೆ, ಹೊರಗಿನ ಅಪಿಯರೆನ್ಸ್, ಫಿಸಿಕಲ್ ಅಪಿಯರೆನ್ಸ್ನ ನೋಡಿ ಪ್ರೀತಿಸುವಂತ ಪ್ರೀತಿಗಳಾಗಿದೆ. ಯಾರು ನೀವು ಹೊರಗಿನ ಚಲುವಿಕೆಯನ್ನ, ಹೊರಗಿನ ಸೌಂದರ್ಯವನ್ನ ನೋಡಿ ಪ್ರೀತಿಸ್ತಿರೋ ಆ ಪ್ರೀತಿಯು ಕೊನೆಯವರೆಗೂ ಇರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಯಾವಾಗ ಸೌಂದರ್ಯಗಳು ಕಡಿಮೆ ಆಗ್ತದೆ, ಲಕ್ಷಣಗಳು ಕಡಿಮೆ ಆಗ್ತದೆ, ಆಗ ಪ್ರೀತಿಯು ಸಹ ಕಡಿಮೆ ಆಗ್ತದೆ. ಹಾಗಾದ್ರೆ ದೇವ್ರ ವಾಕ್ಯ ಏನಂತ ಹೇಳ್ತದೆ ಅಂದ್ರೆ, ನಿಮ್ಮ ಹೆಂಡತಿಯರನ್ನ ನೀವು ಪ್ರೀತಿಸಬೇಕು. ನಾವು ಜ್ಞಾನೋಕ್ತಿ ಮೂವತ್ತೊಂದನೇ ವಚನದಲ್ಲಿ ಕಾಣ್ತೇವೆ, ಸೌಂದರ್ಯವು ನೆಚ್ಚತಕ್ಕದಲ್ಲ, ಲಾವಣ್ಯವು ನೆಲೆಯಲ್ಲ, ಯಾರು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವಳೇ ಸ್ತೋತ್ರಕ್ಕೆ ಪಾತ್ರಳು. ನಾವು ನಾವು ಯಾರನ್ನ ಪ್ರೀತಿಸಬೇಕು ಅಂದ್ರೆ ದೇವರು ನಮಗೆ ಕೊಟ್ಟಿರುವಂತ ಹೆಂಡತಿಯರನ್ನ ಅವರು ಹೇಗೆ ಇರಲಿ ಅವರನ್ನ ನಾವು ಪ್ರೀತಿಸಬೇಕು. ಇಂದು ಕುಟುಂಬದಲ್ಲಿ ಏನಾಗ್ತಾ ಇದೆ ಅಂದ್ರೆ ಗಂಡನಲ್ಲಿ ಪ್ರೀತಿ ಹೆಂಡತಿಯ ಮೇಲೆ ಕಡಿಮೆ ಆಗ್ತಾ ಇದೆ. ನಿಮ್ಮ ಪ್ರೀತಿಗಳು ಕಡಿಮೆ ಆಗಿರೋ ಕಾರಣಕ್ಕೆ ನಿಮ್ಮ ಹೆಂಡತಿಯಲ್ಲಿರುವಂಥ ಕೊರತೆಗಳು ನಿಮಗೆ ಹೆಚ್ಚಿನದಾಗಿ ಕಾಣಿಸ್ತಾ ಇದೆ. ಯಾವಾಗ ಕುಟುಂಬದಲ್ಲಿ ಅಥವಾ ಗಂಡನಲ್ಲಿ ಪ್ರೀತಿ ಹೆಚ್ಚು ಹೆಂಡತಿಯ ಮೇಲೆ ಇರ್ತದೋ ಆಗ ಕುಟುಂಬದಲ್ಲಿ ಸಮಸ್ಯೆಗಳು ಬರುವಾಗ ಅಥವಾ ಶೋಧನೆಗಳು ಬರುವಾಗ ಅವರಲ್ಲಿ ಅನೇಕ ಬಲಹೀನತೆಗಳು, ಕೊರತೆಗಳು ಕಂಡು ಬಂದಾಗ ನಿಮಗೆ ಅದು ದೊಡ್ಡದಂತ ಕಾಣಿಸೋದಿಲ್ಲ. ಯಾವಾಗ ಪ್ರೀತಿ ಕಡಿಮೆ ಆಗ್ತದೋ ಆಗ ಅವರು ಚಿಕ್ಕ ತಪ್ಪೇ ಮಾಡಲಿ ಅಥವಾ ಅವರು ಒಳ್ಳೆ ಕೆಲಸವನ್ನೇ ಮಾಡಿದ್ರು ನಿಮ್ಮ ಕಣ್ಣಿಗೆ, ನಿಮ್ಮ ದೃಷ್ಟಿಗೆ ಅದು ಕೆಟ್ಟದ್ದಾಗಿಯೇ ತಪ್ಪಾಗಿಯೇ ಕಾಣಿಸ್ತದೆ. ಆದರೆ ನೀವು ನಿಜವಾಗಿಯೂ ಪ್ರೀತಿಸುವಾಗ ತಪ್ಪುಗಳು ಮಾಡುವಾಗಲೂ ಕೂಡ ಅದನ್ನ ಕ್ಷಮಿಸಿ ಅದನ್ನ ಸರಿಪಡಿಸುವಂತೆ ನೀವು ಅವಕಾಶಗಳನ್ನ ಕೊಡ್ತೀರಾ. ಯೇಸು ಸ್ವಾಮಿಯು ಕೂಡ ನಮ್ಮನ್ನ ನಿಜವಾಗಿಯೂ ಪ್ರೀತಿಸಿದ ಕಾರಣವೇ ಆತನು ನಮ್ಮನ್ನ, ನಾವು ಪಾಪಿಗಳಾಗಿದ್ದಾಗಿಯೂ ಸಹ ನಮ್ಮ ತಪ್ಪುಗಳನ್ನ ಕ್ಷಮಿಸಿ ನಮಗೆ ತಿದ್ದುಕೊಳ್ಳಲು ಅವಕಾಶಗಳನ್ನ ಕೊಟ್ಟು ತನ್ನ ಕೃಪೆಯಿಂದ ನಡೆಸ್ತಾ ಇದ್ದಾರೆ. ಆ ಕ್ರಿಸ್ತನ ಪ್ರೀತಿ ಇಂದು ಪುರುಷರಾದಂಥ ನಿಮ್ಮಲ್ಲಿ ಇದೆಯಾ? ದೇವ್ರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಹೆಂಡತಿಯರನ್ನ ಪ್ರೀತಿಸ್ಬೇಕು. ಎರಡನೇದಾಗಿ ನಿಷ್ಠೂರವಾಗಿರಬೇಡಿರಿ. ಇಂಗ್ಲಿಷ್ ಬೈಬಲ್ನಲ್ಲಿ ಮೀನಿಂಗ್ಫುಲ್ ಆಗಿ ಬರೆಯಲ್ಪಟ್ಟಿದೆ. ಇಂಗ್ಲಿಷ್ ಬೈಬಲ್ ಅಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನು ನಾವು ಕಾಣ್ತೇವೆ: Husbands, love your wives and don't be harsh with them. Don't be harsh with them. ಅವರೊಟ್ಟಿಗೆ ನೀವು ಹಾರ್ಶ್ ಆಗಿ ನಡೆದುಕೊಳ್ಳಬಾರದು. ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ನಾವು ಇಂತಹ ಹಾರ್ಶ್ ಆಗಿರುವಂಥ ಜೀವಿತದಲ್ಲಿ ಜೀವಿಸುವುದನ್ನು ನಾವು ಕಾಣ್ತೇವೆ. ಹಾರ್ಶ್ ಆಗಿ ಇರಬಾರ್ದು, ನಿಷ್ಠೂರವಾಗಿ ಇರಬಾರ್ದು. ಹಾರ್ಶ್ ಅಂದರೆ ಅವರನ್ನು ಹೊಡೆಯುವಂಥದ್ದು, ಅವರನ್ನು ಕೆಟ್ಟ ಕೆಟ್ಟದಾಗಿ ನಿಂದಿಸುವಂಥದ್ದು, ಹಾಗೂ ಏನು ಸಿಕ್ಕುತ್ತೋ ಕೈಯಲ್ಲಿ ಅದನ್ನು ತೆಗೆದು ಹೊಡೆಯುವಂಥದ್ದು, ಕುಡಿದು ಬಂದು ಗಲಾಟೆ ಮಾಡಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ. ನೀವಿವತ್ತು ನೋಡ್ಬೋದು, ನ್ಯೂಸ್ಗಳಲ್ಲಿ, ಪೇಪರ್ಗಳಲ್ಲಿ ನೋಡ್ಬೋದು, ಎಷ್ಟೋ ಗಂಡಸರು ತಮ್ಮ ಹೆಂಡತಿಯೊಟ್ಟಿಗೆ ಎಷ್ಟು ಹಾರ್ಶ್ ಆಗಿ ಇರ್ತಾರೆ ಅಂದರೆ ಅವರ ಪ್ರಾಣವನ್ನ ತೆಗೆಯುವಷ್ಟು ಹಾರ್ಶ್ ಆಗಿ ನಡೆದುಕೊಳ್ತಾರೆ. ಆದರೆ ದೇವರ ವಾಕ್ಯ ನಮಗೆ ಏನಂತ ಹೇಳ್ತಾ ಇದೆ ಅಂದ್ರೆ, ಮೊದಲು ನೀವು ಪ್ರೀತಿಸಬೇಕು, ಎರಡನೇದಾಗಿ ನೀವು ಹಾರ್ಶ್ ಆಗಿ ನಿಷ್ಠೂರವಾಗಿ ನಡೆದುಕೊಳ್ಳಬಾರದು. ಅವರನ್ನ ಹೊಡೆಯುವಂಥದ್ದು, ಅವರನ್ನ ನಿಂದಿಸುವಂಥದ್ದು, ಬೈಯುವಂಥದ್ದು, ಅವಮಾನಿಸುವಂಥದ್ದು, ಇನ್ನೊಬ್ಬರಿಗೆ ಕಂಪೇರ್ ಮಾಡಿ ಮಾತನಾಡುವಂಥದ್ದು, ಇವುಗಳನ್ನ ನೀವು ಮಾಡಬಾರ್ದು. ಹಾರ್ಶ್ ಆಗಿ ಇರಬಾರ್ದು ನಿಮ್ಮ ಹೆಂಡತಿಯರೊಟ್ಟಿಗೆ ಅಂತ ದೇವ್ರ ವಾಕ್ಯ ಹೇಳ್ತಾ ಇದೆ. ಎಷ್ಟು ಜನ ಕ್ರೈಸ್ತರಾದಂಥವರು ಕೂಡ ಎಷ್ಟೋ ಜನರು ತಮ್ಮ ಹೆಂಡತಿಯರೊಟ್ಟಿಗೆ ಸರಿಯಾಗಿ ಮಾತನಾಡೋದಿಲ್ಲ, ಪ್ರೀತಿಸೋದಿಲ್ಲ, ತುಂಬ ಹಾರ್ಶಾಗಿ, ತುಂಬ ಕೆಟ್ಟದಾಗಿ ಅವರನ್ನ ನಡೆಸಿಕೊಳ್ತಾರೆ. ಆದರೆ ದೇವರ ಪ್ರೀತಿ ಇರುವಂತಹ, ದೇವರ ಭಯಭಕ್ತಿ ಇರುವಂತಹ ಪುರುಷನಾಗಿರುವಂತಹ ಗಂಡನು ಹೇಗೆ ಇರ್ತಾನೆ ಅಂದರೆ, ಆ ಹೆಂಡತಿಯನ್ನ ಪ್ರೀತಿಸ್ತಾನೆ, ಹಾಗೆ ಆತನೊಟ್ಟಿ ಆಕೆಯೊಟ್ಟಿಗೆ ನಿಷ್ಠೂರವಾಗಿ ಹಾರ್ಶಾಗಿ ನಡೆದುಕೊಳ್ಳುವುದಿಲ್ಲ. ನೀವು ಸಹೋದರರು ಬರೀ ನೆನ್ಸ್ಕೊಳ್ತಾ ಇರ್ಬೋದು, ಏನ್ ಸಿಸ್ಟರ್ ಬರೀ ಗಂಡಸರಿಗೆ ಮಾತ್ರ ಹೇಳ್ತಾರೆ ಅಂತ. ಹಾಗಿಲ್ಲ, ದೇವರ ವಾಕ್ಯ ಏನ್ ಹೇಳ್ತಾ ಇದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ದೇವರ ವಾಕ್ಯದಲ್ಲಿ ಸಹೋದರರಿಗೆ ಮಾತ್ರ ಬರೆಯಲ್ಪಟ್ಟಿಲ್ಲ, ಸಹೋದರಿಯರಿಗೂ ಬರೆಯಲ್ಪಟ್ಟಿದೆ. ಹಾಗೆ ಸ್ತ್ರೀಯರು ಹೇಗೆ ನಡೆದುಕೊಳ್ಳಬೇಕೆಂದು ಇವಾಗ ನಾವು ಓದೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಮೂವತ್ತ್ ಮೂರನೇ ವಚನದಲ್ಲಿ ನಾವು ಹೀಗೆ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ. ಅದಿರಲಿ, ನಿಮ್ಮಲ್ಲಿ ಪ್ರತಿ ಪುರುಷನು ತನ್ನನ್ನು ಪ್ರೀತಿಸಿಕೊಳ್ಳುವಂತೆ ತನ್ನ ಹೆಂಡತಿಯನ್ನು ಪ್ರೀತಿಸಬೇಕು, ತನ್ನ ಹೆಂಡತಿಯು ತನ್ನ ಗಂಡನಿಗೆ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ಹೆಂಡತಿ ಹೇಗೆ ನಡೆದುಕೊಳ್ಳಬೇಕಂತೆ? Let the wife see that she respect her husbands. ಏನ್ ಮಾಡಬೇಕಂತೆ? ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ಈ ಭಯಭಕ್ತಿ ಯಾವುದರ ಕುರಿತಾಗಿ ಮಾತನಾಡ್ತಾ ಇದೆ ಅಂದ್ರೆ, ಗಂಡನನ್ನ ನೋಡುವಾಗ ಅಯ್ಯೋ ನನ್ನ ಗಂಡ ಅಂದ್ರೆ ನನಗೆ ಭಯ ಆಗ್ತದೆ, ಅವರೊಟ್ಟಿಗೆ ಮಾತನಾಡ್ಲಿಕ್ಕೆ ಭಯ ಆಗ್ತದೆ, ಈ ತರ ಭಯ ಅಲ್ಲ ಅಥವಾ ಈ ತರ ಭಕ್ತಿ ಅಲ್ಲ. ದೇವರ ವಾಕ್ಯ ಮಾತನಾಡ್ತಾ ಇರುವಂತ ಭಯಭಕ್ತಿ ಯಾವುದೆಂದ್ರೆ ರೆಸ್ಪೆಕ್ಟ್ ಅಂಡ್ ಹಾನರ್ ಕುರಿತಾಗಿ ಮಾತನಾಡ್ತಾ ಇದೆ. ನಿಮ್ಮ ಗಂಡಂದಿರಿಗೆ ನೀವು ಮರ್ಯಾದೆಯನ್ನ ಕೊಡಬೇಕು. ಎಷ್ಟೋ ಸಹೋದರಿಯರು ತಮ್ಮ ಗಂಡಂದಿರಿಗೆ ಮರ್ಯಾದೆಗಳನ್ನ ಕೊಡದೇ ಇರೋ ಕಾರಣಕ್ಕೆ ಕುಟುಂಬದಲ್ಲಿ ದೊಡ್ಡ ಸಮಸ್ಯೆಗಳು ಉಂಟಾಗ್ತಾ ಇರುವಂತ ಕಾರಣವಾಗಿದೆ. ಗಂಡಂದಿರನ್ನ ಮರ್ಯಾದೆಯಿಂದ ಪ್ರೀತಿಯಿಂದ ನಡೆಸ್ಕೊಳ್ಬೇಕು. ಹಾಗೆ ಸ್ತ್ರೀಯರಿಗೂ ಕೂಡ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಗಂಡನನ್ನ ನೀವು ಪ್ರೀತಿಸಬೇಕು, ಅವರಿಗೆ ಮರ್ಯಾದೆಯನ್ನ ಕೊಡಬೇಕು. ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಸ್ತ್ರೀಯರೇ ಯಜಮಾನರಾಗಿ ಬಿಟ್ಟಿದ್ದಾರೆ, ಸ್ತ್ರೀಯರೇ ಪುರುಷನ ಸ್ಥಾನಗಳನ್ನ ತೆಗೆದುಕೊಂಡು ಬಿಟ್ಟಿದ್ದಾರೆ, ಸ್ತ್ರೀಯರೇ ಪುರುಷರು ಮಾಡಬೇಕಾಗಿರುವ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಕ್ರಿಸ್ತನು ಹೇಗೆ ಸಭೆಗೆ ತಲೆಯಾಗಿದ್ದಾನೋ ಹಾಗೆ ಕುಟುಂಬಕ್ಕೆ ಹಾಗೂ ಸ್ತ್ರೀಗೆ ಪುರುಷನು ತಲೆಯಾಗಿರ್ತಾನೆ. ಆದ್ರೆ ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಪುರುಷನಿಗೆ ಸ್ಥಾನಗಳು ಕೊಡೋದಿಲ್ಲ, ಪುರುಷನಿಗೆ ಮರ್ಯಾದೆಗಳನ್ನ ಕೊಡೋದಿಲ್ಲ, ಪುರುಷನನ್ನ ಪ್ರೀತಿಸೋದಿಲ್ಲ, ಪುರುಷನನ್ನ ಸರಿಯಾದ ವಿಧದಲ್ಲಿ ಕಾಣೋದಿಲ್ಲ, ಅವರಿಗೆ ನಂಬಿಗಸ್ತರಾಗಿಯೂ ಇರೋದಿಲ್ಲ. ಅನೇಕ ಸ್ತ್ರೀಯರು ಇಂದು ಹೀಗೆ ನಡೆದುಕೊಳ್ತಾ ಇದ್ದೇವೆ. ನಾವು ಓದಿದ್ದೇವೆ, ನಮಗೆಲ್ಲ ಬರುತ್ತದೆ, ನಾನು ಸೌಂದರ್ಯವಂತನು, ನನ್ನ ಗಂಡನಿಗಿಂತ ಹೆಚ್ಚಾಗಿ ದುಡಿತಾ ಇದ್ದೇನೆ. ನಿಮಗೆ ಏನೇ ಪದವಿ, ಆಸ್ತಿ, ಅಂತಸ್ತು ಅಥವಾ ನೀವು ಐಶ್ವರ್ಯ ಇರ್ಬೋದು, ಆದ್ರೆ ನೀವು ನಿಮ್ಮ ಗಂಡಂದಿರಿಗೆ ನೀವು ರೆಸ್ಪೆಕ್ಟನ್ನ, ಮರ್ಯಾದೆಯನ್ನ, ಗೌರವವನ್ನ ಕೊಡಬೇಕು. ಗೌರವವನ್ನ ಕೊಡದೇ ಇರುವಂತ ಹೆಂಡತಿಯಲ್ಲಿ ನಿಜವಾಗಿಯೂ ಯಾವ ಪುರುಷನಿಗೂ ಮರ್ಯಾದೆ ಬರೋದಿಲ್ಲ. ಆಕ್ಚುಲಿ ಪುರುಷರು ಹೇಗಿರ್ತಾರೆ ಅಂದ್ರೆ, ನಾವು ಕೆಲವೊಂದು ವಿಷಯಗಳನ್ನ ಆತ್ಮಿಕವಾಗಿಯೂ ಹಾಗೂ ಸೈಕಾಲಜಿ ಪ್ರಕಾರವಾಗಿಯೂ ನಾವು ತಿಳಿದುಕೊಳ್ಳಬೇಕು. ಹೇಗಿರ್ತಾರೆ ಅಂದ್ರೆ, ಪುರುಷನಲ್ಲಿ ಯೂಶಲಿ ಏನಿರ್ತದೆ ಅಂದ್ರೆ ಮ್ಯಾನ್ ಈಗೋ ಇರ್ತದೆ. ಆ ಮ್ಯಾನ್ ಈಗೋ ಏನ್ ಮಾಡ್ತದೆ ಅಂದ್ರೆ, ಅವರನ್ನ ನೀವು ಈ ರೀತಿ ನಡೆಸಿಕೊಳ್ಳುವಾಗ, ಮರ್ಯಾದೆ ಇಲ್ಲದೆ, ಅವರಿಗೆ ಗೌರವವಿಲ್ಲದೆ ನೀವು ನಡೆಸಿಕೊಳ್ಳುವಾಗ, ಮಾತನಾಡುವಾಗ, ನೀವು ನಡೆದುಕೊಳ್ಳುವಾಗ ಅವರಲ್ಲಿ ಈಗೋ ಬರ್ತದೆ ಹೊರತು ಪ್ರೀತಿ ಬರೋದಿಲ್ಲ, ಅಲ್ಲಿ ಸಂತೋಷ ಬರೋದಿಲ್ಲ, ಅಲ್ಲಿ ಸಮಾಧಾನ ಬರೋದಿಲ್ಲ, ಅನ್ಯೂನ್ಯತೆ ಬರೋದಿಲ್ಲ. ದಯಮಾಡಿ ನೀವು ಎಷ್ಟೇ ದುಡಿತಾ ಇರ್ಬೋದು, ದಯಮಾಡಿ ನಿಮ್ಮ ಗಂಡಂದಿರಿಗೆ ನೀವು ಮರ್ಯಾದೆ ಕೊಡಬೇಕು. ನೀವು ಎಷ್ಟೇ ಸೇವೆಗಳನ್ನ ಮಾಡ್ತಾ ಇರ್ಬೋದು, ನಿಮ್ಮ ಗಂಡನಿಗಿನ್ನ ಚೆನ್ನಾಗಿ ನೀವು ಆತ್ಮೀಕರಾಗಿರಬಹುದು, ಆದ್ರೆ ನೀವು ನಿಮ್ಮ ಗಂಡಂದಿರಿಗೆ ಮರ್ಯಾದೆನ, ಗೌರವವನ್ನ ಕೊಡಬೇಕು. ದೇವ್ರ ವಾಕ್ಯದಲ್ಲಿ ನಮ್ಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ, ಗೌರವದಿಂದ ನೀವು ಏನೇ ನಿಮ್ಮ ಗಂಡನಿಗೆ ಕೇಳುವಾಗ ಅವರು ಯಾವುದೇ ಕಾರಣಕ್ಕೂ ಇಲ್ಲವೆಂದು ಕೊಡ್ತಾರೆ. ಗೌರವದಿಂದ, ರೆಸ್ಪೆಕ್ಟಿಂದ, ಒಂದು ಹಾನರಿಂದ, ಒಂದು ಮರ್ಯಾದೆ ಕೊಟ್ಟು ನೀವು ಯಾವುದೇ ಕೇಳುವಾಗ ಆ ಕೇಳುವಂಥ ವಿಷಯವನ್ನ ಗಂಡನು ತಿರಸ್ಕರಿಸೋದಿಲ್ಲ. ನೀವು ಏನೇ ಕೇಳುವುದನ್ನ ಪ್ರೀತಿಯಿಂದ, ಮರ್ಯಾದೆಯಿಂದ ಕೇಳಬೇಕು. ಪ್ರಾರ್ಥನಾ ಪೂರ್ವಕವಾಗಿ ನೀವು ಯಾವುದೇ ವಿಷಯಗಳನ್ನ, ನಿಮ್ಮ ಅವಶ್ಯಕತೆಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮ ಗಂಡಂದಿರಿಗೆ ಮುಂಚೆ ಕೇಳೋದಕ್ಕಿಂತ ಮುಂಚೆ ದೇವರ ಹತ್ರ ಪ್ರಾರ್ಥಿಸಿರಿ. ಆ ದೇವರ ಹತ್ರ ಪ್ರಾರ್ಥಿಸಿದ ನಂತರ ನಿಮ್ಮ ಗಂಡನಿಗೆ ನೀವು ಕೇಳುವಾಗ ಅದು ಮರ್ಯಾದೆಯಿಂದ ಕೇಳಬೇಕು. ಮರ್ಯಾದೆ ಇಲ್ಲದೆ ಇರುವ ಸ್ಥಳದಲ್ಲಿ ನಿಜವಾಗಿಯೂ ನೀವು ಏನನ್ನೂ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ನನ್ನ ಗಂಡನಿಗೆ ಪ್ರೀತಿಯಿಂದ ಕೇಳಿದ್ರೆ ಅರ್ಥ ಆಗ್ತಾ ಇಲ್ಲ, ನಾನಿನ್ನೂ ಹಾರ್ಶ್ ಆಗಿ ಕೇಳಬೇಕು. ಹಾರ್ಶ್ ಆಗಿ ಕೇಳೋದ್ರಿಂದ ಅಥವಾ ನೀವು ಕೋಪ ಮಾಡಿಕೊಂಡು ಕೇಳೋದ್ರಿಂದ ನೀವು ಯಾರನ್ನು ಯಾವುದನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಅಲ್ಲಿ ಜಗಳ, ಗಾಯಗಳು, ಅಲ್ಲಿ ಇರುವಂತಹ ಡಿಸ್ಟೆನ್ಸ್ ಇನ್ನೂ ದೂರವಾಗ್ತಾ ಹೋಗುತ್ತದೆ ಹೊರತು, ಇನ್ನೂ ದೊಡ್ಡದಾಗ್ತಾ ಹೋಗ್ತದೆ ಹೊರತು ಅಲ್ಲಿ ಯಾವುದೂ ಕೂಡ ಸರಿ ಹೋಗೋದಿಲ್ಲ. ಹಾಗಾಗಿ ನೀವು ಏನೇ ಮಾಡಿದರೂ ಪ್ರೀತಿಯಿಂದ ಮಾಡಬೇಕು. ದೇವ್ರ ವಾಕ್ಯ ಹೇಳ್ತದೆ, ಪ್ರೀತಿಯು ಸಕಲ ಪಾಪಗಳನ್ನ ಮುಚ್ಚುತ್ತದೆ, ಪ್ರೀತಿ ಎಲ್ಲವನ್ನ ಸಹಿಸಿಕೊಳ್ತದೆ, ಎಲ್ಲವನ್ನ ನಂಬುತ್ತದೆ, ಎಲ್ಲವನ್ನ ನಿರೀಕ್ಷಿಸುತ್ತದೆ. ನೀವೇನೇ ಮಾಡಿದ್ರು ಪ್ರೀತಿಯಿಂದ ಮಾಡಬೇಕು. ಕೆಲವರು ಸ್ತ್ರೀಯರನ್ನ ನೋಡ್ರಿ, ಬಾಯಿ ಬಿಟ್ರೆ ಬರೀ ಜಗಳ ಮಾಡ್ತಾರೆ, ಬಾಯಿ ಬಿಟ್ರೆ ಬರೀ ಅವ್ಯಾಚ ಪದಗಳಿಂದ ಗಂಡನನ್ನ ದೂಷಿಸ್ತಾ ಇರ್ತಾರೆ, ಬಾಯಿ ಬಿಟ್ರೆ ಯಾವಾಗ್ಲೂ ಯಪ್ಪ ಯಾ ಕೆಲವು ಗಂಡಸರಿಗೆ ಅನಿಸ್ತದೆ, ಯಾಕಾದ್ರೂ ನಾನು ಈ ಮನೆಗೆ ಬರ್ತಾ ಇದ್ದೀನೋ, ಯಾಕೆ ಈ ಮನೆಯಲ್ಲಿ ನೆಮ್ಮದಿ ಇಲ್ಲವೋ ಅಂತ ಕೆಲವು ಗಂಡಸರಿಗೆ ಹಿಂಸೆ ಬರುವ ರೀತಿಯಲ್ಲಿ ಕೆಲವು ಹೆಣ್ಣು ಮಕ್ಕಳ ಬಾಯಿ ತುಂಬಾ ದೊಡ್ಡದಿರ್ತಾರೆ, ತುಂಬಾ ಯಾವಾಗಲೂ ಮಾತನಾಡಿ ಗಂಡನಿಗೆ ತೊಂದರೆ ಪಡಿಸ್ತಾ ಇರ್ತಾರೆ, ಅದು ಬೇಕು ಇದು ಬೇಕು.
ಏನೇ ಕೇಳಿ ನೀವು ಪ್ರೀತಿಯಿಂದ ಕೇಳಬೇಕು, ನೀವು ಮೌನವಾಗಿರ್ಬೇಕು. ದೇವ್ರ ವಾಕ್ಯ ಹೇಳ್ತದೆ, ಸ್ತ್ರೀಯರು ಮೌನವಾಗಿರ್ಬೇಕು. ಆದರೆ ಇವತ್ತು ಅನೇಕ ಸ್ತ್ರೀಯರು ಮೌನವಾಗಿರದೆ ತುಂಬಾ ಜಗಳಗಳನ್ನ ಆಡ್ತಾರೆ. ಅದರಿಂದ ಕುಟುಂಬದಲ್ಲಿ ಸಮಾಧಾನ ಸಮಾಧಾನ ಬಾಧಿಸಲ್ಪಡ್ತದೆ, ಕುಟುಂಬದ ಅನ್ಯೋನ್ಯತೆ, ಪ್ರೀತಿ ಹೋಗ್ತದೆ, ಮಕ್ಕಳನ್ನ ಬಾಧಿಸ್ತದೆ. ದಯವಿಟ್ಟು ನೀವು ನಿಮ್ಮ ಗಂಡಂದಿರಿಗೆ ನೀವು ಮರ್ಯಾದೆನ ಕೊಡಬೇಕು. ಅದಕ್ಕೆ ಜ್ಞಾನೋಕ್ತಿಗಳಲ್ಲಿ ಹನ್ನೆರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನು ಕಾಣ್ತೇವೆ. ಗುಣವಂತೆಯು ಪತಿಯ ತಲೆಗೆ ಕಿರೀಟ, ಮಾನ ಕಳೆಯುವವಳು ಪತಿಯ ಎಲುಬಿಗೆ ಕ್ಷಯ. ಗುಣವಂತೆಯು ಏನಂತೆ? ನಿಮ್ಮ ಜೀವಿತದಲ್ಲಿ ನೀವು ಗುಣವಂತೆಯರಾಗಿದ್ರೆ ನಿಮ್ಮ ಪತಿಗಳಿಗೆ ನೀವೇನಾಗಿದ್ದೀರಾ? ಕಿರೀಟವಾಗಿದ್ದೀರಾ. ದೇವರ ವಾಕ್ಯ ಹೇಳ್ತದೆ, ಸ್ತ್ರೀಗೆ ಪುರುಷನು ತಲೆಯಾಗಿದ್ದಾನೆ, ಆದರೆ ಪುರುಷನ ತಲೆಗೆ ಕಿರೀಟ ಯಾರಾಗಿದ್ದಾರೆ ಅಂದರೆ ಸ್ತ್ರೀಯರೇ ಆಗಿರ್ತಾರೆ. ಸೊ ಹಾಗಾಗಿ ನೀವು ನಿಮ್ಮ ಗಂಡನಿಗೆ ನೀವೇನಾಗಿರಬೇಕು? ಕಿರೀಟವಾಗಿದ್ದೀರೋ ಅಥವಾ ಮಾನ ಕಳೆಯುವಂತಹ ಪತಿಯ ಎಲುಬಿಗೆ ಕ್ಷಯವಾಗಿದ್ದೀರಾ. ಕ್ಷಯ ಅಂದರೆ ಅದು ವಾಸಿ ಆಗದೆ ಇರುವಂಥ ಕಾಯಿಲೆ ಹಾಗೂ ಅದು ತುಂಬ ಕಾಡುವಂಥ ಕಾಯಿಲೆ ಆಗಿದೆ. ಸೊ ನಿಮ್ಮ ಪತಿಗಳಿಗೆ, ನಿಮ್ಮ ಗಂಡಂದಿರಿಗೆ ನೀವು ಗುಣವಂತೆಯರಾಗಿದ್ದೀರೋ ಅಥವಾ ಮಾನ ಕಳೆಯುವವರಾಗಿದ್ದೀರೋ? ಅನೇಕ ಸ್ತ್ರೀಯರನ್ನ ನೋಡಿ ತಮ್ಮ ಮ ಗಂಡನ ಬಲಹೀನತೆಗಳನ್ನು, ತಮ್ಮ ಗಂಡನ ಒಂದು ವೀಕ್ನೆಸ್ಸನ್ನು ಇನ್ನೊಬ್ಬರ ಮುಂದೆ ಹೇಳಿಕೊಂಡು ಮಾನ ಕಳೆಯುವವರಾಗಿರ್ತಾರೆ. ದಯಮಾಡಿ ಗಂಡ ಹೆಂಡತಿಯರ ಮಧ್ಯೆ ಇರುವಂಥ ವೀಕ್ನೆಸ್ನ ನೀವು ಮೂರನೇ ವ್ಯಕ್ತಿಗಳಿಗೆ ಹೇಳುವಾಗಲೇ ಅದು ಕುಟುಂಬದಲ್ಲಿ ತೊಂದರೆಯನ್ನ, ಕುಟುಂಬದಲ್ಲಿ ನಾಶನವನ್ನ ತಂದು ಹಾಕುವಂಥ ಕಾರ್ಯವಾಗಿದೆ. ನೀವು ನಿಮ್ಮ ಹೆಂಡತಿಯನ್ನ ಕ್ಷಮಿಸ್ಬೋದು, ನೀವು ಗಂ ನಿಮ್ಮ ಗಂಡನನ್ನ ಕ್ಷಮಿಸ್ಬೋದು, ಆದರೆ ಹೊರಗಿನವರು ಅದನ್ನೇ ಹೇಳಿ ನಿಮ್ಮ ಕುಟುಂಬದ ಸಾಕ್ಷಿಯನ್ನ, ನಿಮ್ಮ ಕುಟುಂಬದ ಸಂತೋಷವನ್ನ ಕೆಡಿಸ್ತಾರೆ. ಹಾಗಾಗಿ ನಿಮ್ಮ ಗಂಡನಲ್ಲಿರುವಂಥ ಬಲಹೀನತೆಗಳನ್ನ ದೇವರ ಮುಂದೆ ಹೇಳಿ, ನಿಮ್ಮ ಹೆಂಡತಿಯಲ್ಲಿರುವ ಬಲಹೀನತೆಯನ್ನ ದೇವರ ಮುಂದೆ ಹೇಳಿ. ಯಾಕೆಂದ್ರೆ ದೇವರು ತಾನೇ ಎಲ್ಲವನ್ನ ಸರಿಪಡಿಸುವ ಆತನಾಗಿದ್ದಾನೆ. ದೇವರ ವಾಕ್ಯದ ಪ್ರಕಾರವಾಗಿ ನಾವು ಗುಣವತಿಯಾಗಿ ನಮ್ಮ ಗಂಡಂದಿರಿಗೆ ನಾವು ಕಿರೀಟವಾಗಿದ್ದೀವೋ ಅಥವಾ ಮಾನ ಕಳೆಯುವವರಾಗಿದ್ದೀವೋ? ನಾವು ಮಾನ ಕಳೆಯುವವರಾಗಿರದೆ ಗುಣವತಿಯರಾಗಿ ನಮ್ಮ ಗಂಡಂದಿರಿಗೆ ನಾವು ಕಿರೀಟವಾಗಿರಬೇಕು. The noble wife, an excellent wife is the crown of her husband, but she who brings shame is like rottenness in his bones. ದೇವರ ವಾಕ್ಯ ಹೇಳ್ತದೆ, excellent wife is the crown of her husband. Excellent wife ಅಂದರೆ ಗುಣವತಿಯು, ಒಳ್ಳೆ ಬುದ್ಧಿಯುಳ್ಳವಳು, ವಿವೇಕವುಳ್ಳವಳು. ಈ ಗುಣವತಿಯನ್ನ ಯಾರೆಂದು ಕರೀತಾರೆ ಅಂದರೆ, ಯಾರು ತನ್ನ ಗಂಡನ ಬಲಹೀನತೆಯನ್ನ ಗೊತ್ತಿದ್ರೂ ಸಹ ಆ ಬಲಹೀನತೆಯಲ್ಲೂ ಕೂಡ ಅವರ ಅವರನ್ನ ನೀವು ಅರ್ಥ ಮಾಡಿಕೊಂಡು ಅವರನ್ನ ನೀವು ಅವರ ಕುರಿತಾಗಿ ಪ್ರಾರ್ಥಿಸಿ ಯಾರು ನೀವು ಪ್ರೀತಿಯನ್ನ ತೋರಿಸ್ತೀರೋ ಅಂಥವರನ್ನ ಎಕ್ಸಲೆಂಟ್ ವೈಫ್, ಗುಣವಂತೆಯಾದ ಸ್ತ್ರೀ ಅಥವಾ ಗುಣವತಿಯಾದಂತಹ ಸ್ತ್ರೀ ಅಂತ ಕರೆಯಲ್ಪಡ್ತದೆ. ನೀವು ನಿಮ್ಮ ಗಂಡನಿಗೆ ನೋಬಲ್ ವೈಫ್ ಆಗಿದ್ದೀರೋ ಅಥವಾ ಡಿಸ್ಗ್ರೇಸ್ಫುಲ್ ವೈಫ್ ಆಗಿದ್ದೀರೋ ನೀವೇ ನಿಮ್ಮನ್ನ ಪರೀಕ್ಷೆ ಮಾಡಿಕೊಳ್ಳಿ. ಹಾಗೆ ಇನ್ನು ಅನೇಕ ಸ್ತ್ರೀಯರು ಹೇಗೆ ಇರ್ತಾರೆ ಅಂದ್ರೆ, ಬಾಯಿ ತೆಗೆದ್ರೆ ಯಾವಾಗ ನೋಡಿದ್ರು ನೆಗೆಟಿವ್ ಆಗಿ ತಮ್ಮ ಗಂಡನ ವಿರುದ್ಧವಾಗಿ ಮಾತನಾಡ್ತಾರೆ. ಮಾನ ಕಳೆಯುವಂಥವ್ರು ಹೇಗಿರ್ತಾರೆ ಅಂದ್ರೆ ಡಿಸ್ಗ್ರೇಸ್ಫುಲ್, ಯಾವಾಗ್ಲೂ ಡಿಸ್ಗ್ರೇಸ್ ಆಗಿರುವುದನ್ನೇ ಮಾತನಾಡ್ತಾರೆ, ಯಾವಾಗ ನೋಡಿದ್ರು ನೆಗೆಟಿವ್ ಆಗಿರುವಂಥದ್ದೇ. ನಾವು ದೇವರ ವಾಕ್ಯದಲ್ಲಿ ಕಾಣ್ತೇವೆ, ಕಾನಾನ್ ದೇಶವನ್ನ ನೋಡಿಕೊಂಡು ಸಂಚಾರ ಮಾಡಿಕೊಂಡು ಹೇಗಿದೆ ಅಲ್ಲಿನ ಸಿಚುಯೇಷನ್ ಆಗಿರ್ಬೋದು, ಅಲ್ಲಿ ಯಾವ ರೀತಿಯಾಗಿದೆ ಅಂತ ನೋಡಿಕೊಂಡು ಬನ್ನಿ ಅಂತ ಹೇಳುವಾಗ ಮೋಶೆ ಕೆಲವರನ್ನ ಆರಿಸಿ ಕಳಿಸ್ತಾನೆ. ಅದರಲ್ಲಿ ಹೋಗಿ ಬಂದಂಥವರು ಎಲ್ಲರೂ ನೆಗೆಟಿವ್ ಆಗಿರುವಂತಹ ಫೀಡ್ಬ್ಯಾಕ್ ಅನ್ನೇ ಕೊಡ್ತಾರೆ. ಆದ್ರೆ ಕಾಲೇಬನು ಮತ್ತು ಜೊಹೋಶ್ವನು ಅಂದ್ರೆ ಯೆಹೋಶುವನು ಮಾತ್ರ ನಮ್ಮ ದೇವರು ಅಲ್ಲಿರುವಂಥ ಎಲ್ಲದಕ್ಕಿಂತ ದೊಡ್ಡವನಾಗಿದ್ದಾನೆ, ನಮ್ಮ ದೇವರಿಗೆ ಎಲ್ಲ ಕಾರ್ಯ ಸಾಧ್ಯವಾಗಿದೆ ಎಂದು ಧೈರ್ಯವಾದ ಭರವಸೆಯ ಮಾತುಗಳನ್ನ ಹೇಳಿದ್ರು. ಆದ್ರೆ ಇವತ್ತು ಎಷ್ಟೋ ಸ್ತ್ರೀಯರಲ್ಲಿ ಈ ಗುಣ ಇಲ್ಲ. ಗಂಡನೇನಾದ್ರೂ ಮಾಡಕ್ ಹೋದ್ರೂ ಯಾವಾಗ್ಲೂ ಡಿಸ್ಗ್ರೇಸ್ ಆಗಿರೋ ಮಾತು, ಯಾವಾಗ್ಲೂ ಅವರನ್ನ ನೆಗೆಟಿವ್ ಆಗಿ ಕುಗ್ಗಿಸುವಂತ ಮಾತುಗಳನ್ನ ಆಡ್ತಾರೆ. ಪ್ರೀತಿಯ ಸಹೋದರಿಯರೇ, ನೀವು ನಿಮ್ಮ ಗಂಡಂದಿರ ಕುರಿತಾಗಿ, ನಿಮ್ಮ ಕುಟುಂಬದ ಕುರಿತಾಗಿ, ಮಕ್ಕಳ ಕುರಿತಾಗಿ ಹೇಗೆ ಯೋಚಿಸ್ತಾ ಇದ್ದೀರಾ, ಯಾವ ರೀತಿ ಮಾತನಾಡ್ತಾ ಇದ್ದೀರಾ? ದಯಮಾಡಿ ನೀವು ನೀವೇನಾದ್ರೂ ನೆಗೆಟಿವ್ ಆಗಿ ಮಾತನಾಡುವಂಥವರಾಗಿದ್ದರೆ ಅದನ್ನ ಸರಿಪಡಿಸಿಕೊಳ್ಳಿ. ಯಾಕೆಂದ್ರೆ ಸೈತಾನನ ಮೊದಲ ಆಯುಧವೇ ಫ್ಯಾಮಿಲಿ ಆಗಿದೆ. ಕುಟುಂಬವನ್ನೇ ನಾಶ ಮಾಡಿದ್ರೆ ಅಲ್ಲಿ ಎಲ್ಲರೂ ಸ್ಪ್ಲಿಟ್ ಆಗ್ತಾರೆ, ಎಲ್ಲರೂ ನೆಮ್ಮದಿ ಕಳ್ಕೊಳ್ತಾರೆ, ಎಲ್ಲರೂ ಕೂಡ ಕಣ್ಣೀರಾಕ್ಬೇಕಾಗ್ತದೆ. ಹಾಗಾಗಿಯೇ ಸೈತಾನನ ಮೊದಲ ಆಯುಧ ಯಾವುದಂದ್ರೆ ಕುಟುಂಬ. ಆ ಕುಟುಂಬ ಏನಾದ್ರೂ ನೀವು ಸೈತಾನನಿಗೆ ಒಪ್ಪಿಸಿಕೊಟ್ರೆ ಅಲ್ಲಿ ಸಂತೋಷ ಇಲ್ಲದಂತೆ, ಪ್ರೀತಿ ಇಲ್ಲದಂತೆ, ಅನ್ಯೂನ್ಯತೆ ಇಲ್ಲದಂತೆ ಮಾಡಿಬಿಡ್ತಾನೆ. ಇವತ್ತು ಎಷ್ಟೋ ಪುರುಷರು ತಮ್ಮ ಹೆಂಡತಿಯರ ಕುರಿತಾಗಿ ಅವರೊಂದು ಇನ್ಸೆಕ್ಯೂರಿಟಿ ಇದೆ ಅವರ ಮನಸ್ಸಿನಲ್ಲಿ, ನನ್ನ ಹೆಂಡತಿ ಹತ್ರ ನಾನು ಈ ವಿಷಯಗಳನ್ನ ಹೇಳಿಕೊಂಡ್ರೆ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಹೇಗೆ ಅವಳು ಅದನ್ನ ತೆಗೆದುಕೊಳ್ತಾರೆ. ಎಷ್ಟೋ ಗಂಡಸರು ಕಷ್ಟಗಳನ್ನ ಹೇಳಿಕೊಳ್ಳೋದಿಲ್ಲ. ಎಷ್ಟೋ ಗಂಡಸರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲವನ್ನ ಅವರಲ್ಲಿಯೇ ಅಡಗಿಸಿಕೊಳ್ತಾರೆ. ಜ್ಞಾನವಂತೆಯಾಗಿ ನಾವಿರಬೇಕು. ಜ್ಞಾನವಂತೆಯರಾಗಿಲ್ಲದೆ ಇದ್ರೆ ಕುಟುಂಬವನ್ನ ನಮ್ಮ ಕೈಯಾರೆ ನಾವೇ ನಾಶ ಮಾಡಿಕೊಳ್ಳಿ ಬಿಡ್ತೇವೆ. ನೋಡಿ, ಗಂಡನಲ್ಲಿರುವಂಥ ಪ್ರತಿಯೊಂದನ್ನು ನಾವು ಅರ್ಥ ಮಾಡಿಕೊಳ್ಳುವವರಾಗಿರ್ಬೇಕು. ಅವರಲ್ಲಿರುವಂತಹ ಬಲಹೀನತೆಗಳಾಗ್ಲಿ, ಅವರ ಕಷ್ಟವನ್ನಾಗ್ಲಿ, ಅವರು ಎಲ್ಲವನ್ನ ನಮ್ಮ ಬಳಿ ಹೇಳಿಕೊಳ್ಳುವಂತಿರ್ಬೇಕು. ನಾವು ಯಾವುದೇ ವಿಧವಾದಂಥ ಇನ್ಸೆಕ್ಯೂರಿಟಿಗಳನ್ನ ಅವರಲ್ಲಿ ಬರೆಸಬಾರ್ದು. ನಾವು ಅವರನ್ನ ಎಲ್ಲ ಓಪನ್ ಅಪ್ ಆಗಿ ಮಾತನಾಡಬೇಕು. ಗಂಡ ಹೆಂಡತಿಯರ ನಡುವೆ ಯಾವುದೇ ಸೀಕ್ರೆಟ್ಗಳಿರಬಾರ್ದು. ಹಾಗೆ ನೀವು ಅವರಿಗೆ ಒಂದು ಫ್ರೆಂಡ್ಲಿ ಆಗಿ ಅವರಿಗೆ ಎಲ್ಲವನ್ನ ನೀವು ಎಲ್ಲ ವಿಷಯಗಳಲ್ಲಿ ಸಹಕರಿಸುವವರಾಗಿರ್ಬೇಕು. ಇವತ್ತು ಕುಟುಂಬಗಳಲ್ಲಿ ಗಂಡ ಹೆಂಡತಿಯು ಇಬ್ಬರು ಮಾಡ್ತಾ ಇರುವ ಕಾಮನ್ ಮಿಸ್ಟೇಕ್ ಏನಂದ್ರೆ, ಕುಟುಂಬದಲ್ಲಿ ದೇವರಿಗೆ ಆದ್ಯತೆಯನ್ನು ಕೊಡದೆ ಬೇರೆ ವಿಷಯಗಳಿಗೆ ಸಿನಿಮಾ ನೋಡೋದು, ಇವತ್ತು ಓ ಟಿ ಟಿ ಅನ್ನೋ ಪ್ಲ್ಯಾಟ್ಫಾರ್ಮ್ ಇರೋ ಕಾರಣಕ್ಕೆ ಯಾವಾಗ ನೋಡು ನೋಡು ಓ ಟಿ ಟಿಯಲ್ಲಿ ಫಿಲಮ್ ನೋಡು ಫಿಲಮ್ ನೋಡು ಫಿಲಮ್ ನೋಡು, ಕುಟುಂಬ ಕೂತ್ಕೋ, ಗಂಡ ಹೆಂಡತಿ ಕೂತ್ಕೋ, ಫಿಲಮ್ ನೋಡು. ಫಿಲಮ್ ನೋಡಾದ್ಮೇಲೆ ಏನು ಮತ್ತೆ ಅದೇ ಜಗಳ, ಅದೇ ಒಂದು ಆರೋಪ. ಏನಂದ್ರೆ ನೀನು ಆ ಹೀರೋ ಹಾಗೆ ಪ್ರೀತಿಸ್ತಾ ಇಲ್ಲ, ನೀನು ಈ ಹೀರೋಯಿನ್ ಹಾಗೆ ಇಲ್ಲ, ನಿನ್ನಲ್ಲಿ ಈ ಗುಣ ಇಲ್ಲ, ನಿನ್ನಲ್ಲಿ ಆ ಗುಣ ಇಲ್ಲ, ಸೂಪರ್ ಮ್ಯಾನ್ ಆಗಿಲ್ಲ, ನೀನು ಹಿಂಗೆ ಬ್ಯೂಟಿಫುಲ್ ಆಗಿಲ್ಲ. ಇದೇ ಒಬ್ಬರಿಗೊಬ್ಬರು ಏನಾಗ್ತಾ ಇರುತ್ತೆ, ಆರೋಪಗಳನ್ನ ಮಾಡ್ತಾ ಇರ್ತಾರೆ. ನಮ್ಮ ರಿಲೇಷನ್ನಲ್ಲಿ ಒಬ್ರು ಕಪಲ್ಸ್ ಇದ್ರು. ಅವರು ನಮ್ಮ ಮನೆಗೆ ಒಂದು ಸಲ ಬಂದಾಗ ಅವರು ಯಾವುದೋ ಒಂದು ಅವರ ಹೆಂಡತಿ ಹೇಳ್ತಾ ಇರುವಂಥ ವಿಷಯ ಏನಂದ್ರೆ, ನನ್ನ ಗಂಡನಿಗೆ ಬೇಕು ಅಂತಲೇ ನಾನು ತೋರಿಸಿದ್ದೇನೆ ಆ ಫಿಲಮ್ನ ನೋಡಬೇಕು, ಹೇಗೆ ಗಂಡ ಇರಬೇಕು ಅಂತ ನಾನು ಆ ಫಿಲಮ್ನ ತೋರಿಸಿದ್ದೇನೆ ಅಂತ ಅವರು ಹೇಳುವುದನ್ನು ನಾನು ಕೇಳಿಸಿಕೊಂಡೆ. ಇವತ್ತು ಎಷ್ಟೋ ಜನ ಹೆಂಡತಿಯರು ಗಂಡಂದಿರು ಮಾಡ್ತಾರೋ ಮಿಸ್ಟೇಕ್ ಏನಂದ್ರೆ ಈ ಫಿಲಮ್ಗಳನ್ನ ನೋಡೋದು. ನೋಡಿದ ನಂತರ ನನ್ನ ಗಂಡನೂ ಹಾಗೆ ಇರಬೇಕು, ನನ್ನ ಹೆಂಡತಿಯೂ ಹಾಗೆ ಇರಬೇಕು. ಆದರೆ ಕ್ರೈಸ್ತರಾದಂಥವರು ದೇವರ ವಾಕ್ಯದ ಅನುಸಾರವಾಗಿ ನಾವು ಜೀವಿಸಬೇಕು. ಎಲ್ಲರೂ ಎಲ್ಲ ವಿಧವಾಗಿಯೂ ಪರ್ಫೆಕ್ಟ್ ಆಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಒಂದು ಥರ ಬಲಹೀನತೆ ಇರುತ್ತೆ, ಹಾಗೆ ಇನ್ನೊಬ್ಬರಲ್ಲಿ ಇನ್ನೊಂದು ಬಲಹೀನತೆ ಇರುತ್ತೆ. ಆದರೆ ನಮ್ಮ ಬಲಹೀನತೆಗಳನ್ನ ದೇವರು ಅರಿತು ನಮ್ಮನ್ನ ಪ್ರೀತಿಸ್ತಾರೆ ಅಲ್ವಾ? ಅದೇ ರೀತಿಯಾಗಿ ಕ್ರಿಸ್ತನ ಪ್ರೀತಿ ನಮ್ಮಲ್ಲಿ ಇರಬೇಕು. ನಮ್ಮ ಹೆಂಡತಿಯನ್ನ, ನಮ್ಮ ಗಂಡಂದಿರನ್ನ ನಾವು ಅದೇ ರೀತಿಯಾಗಿ ಪ್ರೀತಿಸಬೇಕು. ಯಾವ ಸ್ತ್ರೀಯಲ್ಲಿ ಇಂತಹ ಗುಣಗಳಿರ್ತದೋ ಆ ಸ್ತ್ರೀ ಎಂದಿಗೂ ಕುಟುಂಬ ಹೊಡೆದು ಹೋಗ್ಲಿಕ್ಕೆ ಬಿಡೋದಿಲ್ಲ. ಇನ್ನು ಕೆಲವರು ಇರ್ತಾರೆ, ಏನೇ ಪ್ರೀತಿ ತೋರಿಸಿದ್ರು ಏನೇ ಮಾಡಿದ್ರು ಬೇರೆ ವಿಧವಾದಂಥ ಕೆಟ್ಟ ಸಂಬಂಧಗಳಿಗೆ ಹುಡುಕಿಕೊಂಡು ಹೋಗ್ತಾರೆ. ಅಂಥವರ ಕುರಿತಾಗಿ ನೀವು ಪ್ರಾರ್ಥನೆಯನ್ನ ಮಾಡಬೇಕು, ನೀವು ಅಲ್ಲಿಯೂ ಕೂಡ ಪ್ರೀತಿ ತೋರಿಸ್ಬೇಕು. ಕೆಲವೊಮ್ಮೆ ಇದು ತುಂಬ ಕಷ್ಟಕರವಾದಂಥ ಸಂಗತಿ, ನನಗೆ ಅರ್ಥ ಆಗ್ತದೆ. ಒಂದು ಹೆಣ್ಣಿಗೆ ಇಷ್ಟವಿಲ್ಲದೆ ಇರುವಂಥ ಒಂದು ವಿಷಯ ಏನಂದ್ರೆ ತನ್ನ ಗಂಡ ಬೇರೆ ವಿಧವಾದಂಥ ಸಂಬಂಧ ಇಟ್ಟುಕೊಳ್ಳುವುದು ಯಾವ ಹೆಣ್ಣು ಕೂಡ ಸಹಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಅಂತಹ ಸಮಯದಲ್ಲೂ ಕೂಡ ನೀವು ಪ್ರಾರ್ಥನೆಗಳನ್ನ ಮಾಡಿ ದಯವಿಟ್ಟು ಆ ಕುಟುಂಬವನ್ನ ಬಿಟ್ಟು ಅಥವಾ ಅವರನ್ನ ಬಿಟ್ಟು ದೂರ ಹೋಗುವಂತಹ ಕೆಲಸವನ್ನ ನೀವು ಮಾಡಬೇಡಿ. ಅವರ ಬದಲಾವಣೆಗಾಗಿ, ಅವರಿಗಾಗಿ ನೀವು ದೇವರಲ್ಲಿ ನಂಬಿಕೆ ಇಟ್ಟು ನಿಮ್ಮ ಗಂಡನ ವಿರುದ್ಧವಾಗಿ ಮಾಡ್ತಾ ಇರುವ ಸೈತಾನನ ಕಾರ್ಯಗಳು ಮುರಿಯಲ್ಪಡುವುದಕ್ಕಾಗಿ ನೀವು ಪ್ರಾರ್ಥನೆಗಳನ್ನ ಮಾಡ್ರಿ. ಹಾಗೆ ಅನೇಕ ಸಹೋದರರು ರಕ್ಷಣೆ ಹೊಂದದಲೇ ಇರಬಹುದು, ನಿಮ್ಮ ಹೆಂಡತಿ ರಕ್ಷಣೆ ಹೊಂದದಲೇ ಇರಬಹುದು, ಗಂಡ ರಕ್ಷಣೆ ಹೊಂದದೇ ಇರಬಹುದು. ಆದರೆ ರಕ್ಷಣೆ ಹೊಂದಿದ ನೀವುಗಳು ದೇವರ ವಾಕ್ಯದಲ್ಲಿ ಹೇಳಿದಂಥ ಗುಣಗಳನ್ನು ಅಳವಡಿಸಿಕೊಂಡು ಆ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಾಗ ನಿಮ್ಮ ನಡತೆಯನ್ನು ನೋಡಿ, ನಿಮ್ಮ ಪ್ರೀತಿಯನ್ನು ನೋಡಿ ಅವರು ದೇವರ ಮಾರ್ಗಕ್ಕೆ ಖಂಡಿತವಾಗಿಯೂ ಬರ್ತಾರೆ. ನಿಮ್ಮ ಪ್ರಾರ್ಥನೆಗಳು ಎಂದಿಗೂ ನಿಷ್ಫಲ ಆಗೋದಿಲ್ಲ.
ನಾವು ಅನೇಕ ಸಲ ಸೋತು ಹೋಗ್ತೇವೆ, ಆದರೆ ಸೋತು ಹೋಗದ ಹಾಗೆ ದೇವರಲ್ಲಿ ನಾವು ಬಲಗೊಂಡವರಾಗಿ ಜೀವಿಸಬೇಕು. ಅನೇಕರು ಹೇಳ್ಬೋದು ಇದೆಲ್ಲ ಹೇಳಲಿಕ್ಕೆ ತುಂಬ ಸುಲಭ ಅಂತ, ಆದರೆ ಕ್ರಿಸ್ತನಲ್ಲಿ ಎಲ್ಲ ಕಾರ್ಯಗಳು ಆಗ್ತದೆ ಅಂತ ನೀವು ನಂಬಿಕೊಂಡು ಜೀವಿಸುವುದಾದರೆ ಖಂಡಿತವಾಗಿಯೂ ಎಲ್ಲ ಆಗ್ತದೆ. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. ಇನ್ನೂ ಅನೇಕ ಸಂಗತಿಗಳಿದೆ. ಕೆಲವರು ಈ ವಿಡಿಯೋಗಳನ್ನು ನೋಡಿ ದಯವಿಟ್ಟು ನಿಮ್ಮ ಒಂದು ಜಡ್ಜ್ಮೆಂಟಿಗೆ ಅಥವಾ ಅಥವಾ ನಿಮ್ಮ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಡಿ. ಅನೇಕ ವಿಷಯಗಳಿದೆ, ಒಂದೇ ಕಡೆ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ. ನಾನು ಪಾರ್ಟ್ ಟು ವಿಡಿಯೋದಲ್ಲಿ ಇನ್ನೂ ರಕ್ಷಣೆ ಹೊಂದದೇ ಇರುವಂಥ ಗಂಡನೊಟ್ಟಿಗೆ ಅಥವಾ ಕೆಟ್ಟ ಮಾರ್ಗದಲ್ಲಿರುವ ಗಂಡನ ಒಟ್ಟಿಗೆ ಹೇಗೆ ನಡ್ಕೊಳ್ಬೇಕು, ದೇವ್ರ ವಾಕ್ಯ ಏನಂತ ಹೇಳ್ತದೆ, ಹೇಗೆ ನಾವು ಎಲ್ಲವನ್ನ ತಾಳಿಕೊಂಡಿರಬೇಕು, ಇದಕ್ಕೆಲ್ಲ ಯಾರು ಸಹಾಯ ಮಾಡ್ತಾರೆ ಅಂತ ನಾವು ಧ್ಯಾನಿಸೋಣ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ತಂದೆಯೇ ದೇವರೇ, ಇಂದು ನಾವು ಉತ್ತಮವಾಗಿರುವಂಥ ವಾಕ್ಯವನ್ನ ಕೇಳಿದ್ದೇವೆ. ದೇವರೇ, ವಿಡಿಯೋ ನೋಡ್ತಾ ಇರುವ ಗಂಡ ಹೆಂಡತಿಯು ಈ ವಾಕ್ಯಗಳನ್ನು ಅವರ ಜೀವಿತದಲ್ಲಿ ಅಳವಡಿಸಿಕೊಳ್ಳಿಕ್ಕಾಗುವಂತೆ ನೀನು ಸಹಾಯ ಮಾಡು, ನೀನು ಅವರನ್ನ ನಡೆಸಬೇಕಾಗಿ ಕೇಳ್ಕೊಳ್ತೇನೆ. ನೀನು ತಾನೇ ದೇವರೇ, ಯಾರ್ಯಾರು ದೇವರೇ ಕುಟುಂಬಗಳಲ್ಲಿ, ಕುಟುಂಬ ಜೀವಿತಗಳಲ್ಲಿ ಪ್ರೀತಿ ಇಲ್ಲದೆ ಅನ್ಯೂನ್ಯತೆ ಇಲ್ಲದ ಇದ್ದಾರೋ ಅವರಿಗೆ ಪರಿಶುದ್ಧಾತ್ಮನೆ ನೀನು ಸಹಾಯ ಮಾಡಿ ಈ ವಾಕ್ಯದ ಮೂಲಕ ಅವರ ಜೀವಿತವನ್ನು ಬದಲಾಯಿಸಿಕೊಳ್ಳಿಕ್ಕಾಗುವಂತೆ ನೀನು ತಾನೇ ಅವರಿಗೆ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ, ಆಮೇನ್, ಆಮೇನ್. Thanks for watching. God bless you.